ಹೋರಾಟ ಅಂತಕ್ಕಂಥ ಮನೋಭಾವನೆ ಇವತ್ತು ಕಳೆದು ಹೋಗ್ತಾ ಇದೆ. ಹೋರಾಟದ ಕಿಚ್ಚು ಇವತ್ತು ನಶಿಸಿ ಹೋಗ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ಕಾಲಘಟ್ಟದಲ್ಲಿ ಒಬ್ಬ ಹೋರಾಟಗಾರನ್ನ ಗುರುತಿಸ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ಬಹಳ ಒಳ್ಳೆ ಕೆಲಸ ಇವತ್ತು ಮಾಡಿದ್ದೇವೆ ಅನ್ನೋ ಭಾವನೆ ನಂದು. ನಾನು ಈ ಸಂದರ್ಭದಲ್ಲಿ ವೇದಿಕೆ ಮೂಲಕ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಒಂದು ವಿಧಾನ ಪರಿಷತ್ನಲ್ಲಿ ಯಾರು ವಿಪಕ್ಷ ನಾಯಕರಾಗಬೇಕು ಅಂತೇಳಿ ನಾನಾ ರೀತಿ ಚರ್ಚೆಗಳು ನಡೀತಾ ಇತ್ತು. ನಾನಾ ರೀತಿ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ನಾವೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ರಾಜ್ಯದ ಅಧ್ಯಕ್ಷನಾಗಿ ಮತ್ತೆ ಯಡಿಯೂರಪ್ಪನವ್ರ ಮಗ ಆಗಿ ನಾನು ಆಲೋಚನೆ ಮಾಡಿದೆ. ಇವತ್ತು ನಾವು ಇನ್ಕ್ಲೂಸಿವ್ ಪೊಲಿಟಿಕ್ಸ್ ಬಗ್ಗೆ ಮಾತನಾಡ್ತೇವೆ. ಇವತ್ತು ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಒಂದು ವಿಪಕ್ಷ ನಾಯಕನ ಸ್ಥಾನವನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಾನಾ ರೀತಿ ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಜಗತ್ ಪ್ರಕಾಶ್ ನಡ್ಡಾಜಿ ಅವರಿಗೆ ನಾನು ದೂರವಾಣಿ ಕರೆ ಮೂಲಕ ನಾನು ಮಾತನಾಡಿದೆ. ನನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೇಳಿದೆ, ರಾಷ್ಟ್ರೀಯ ಅಧ್ಯಕ್ಷರೇ, ಈ ರೀತಿ ನಾನಾ ರೀತಿ ನಾನಾ ಹೆಸರುಗಳು ಕೇಳಿ ಬರ್ತಾ ಇದೆ, ಆದ್ರೆ ನನಗನ್ನಿಸ್ತದೆ ಛಲವಾದಿ ನಾರಾಯಣ ಸ್ವಾಮಿ ಹೋರಾಟಗಾರರಿದ್ದಾರೆ, ಒಂದು ತುಳಿತಕ್ಕೆ ಸಮುದಾಯಕ್ಕೆ ಒಂದು ಧ್ವನಿಯಾಗಿ ಇವತ್ತು ಅನೇಕ ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂತ ಒಂದು ನಾಯಕತ್ವವನ್ನು ಗುರುತಿಸ್ತಕ್ಕಂಥ ಅವಶ್ಯಕತೆ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ಹಿತದೃಷ್ಟಿಯಿಂದನೂ ಕೂಡ ಇದೆ, ರಾಜ್ಯದ ಹಿತದೃಷ್ಟಿಯಿಂದನೂ ಕೂಡ ಇದೆ. ಆ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯದ ದೃಷ್ಟಿಯಿಂದನೂ ಕೂಡ ಇದು ಒಳ್ಳೆ ನಿರ್ಣಯ ಆಗ್ಬೋದು ಅನ್ನೋ ಮಾತನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದಾಗ ಬಹಳ ಹೆಮ್ಮೆಯಿಂದ ಬಹಳ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ರು. ಅವ್ರೊಂದು ಮಾತನ್ನು ಹೇಳಿದ್ರು, ವಿಜೇಂದ್ರ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಆಲೋಚನೆ ಮಾಡಿದ್ಯಲ್ಲ, ತುಂಬಾ ಒಳ್ಳೆ ಬೆಳವಣಿಗೆ ಅನ್ನೋ ಮಾತನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ್ರು. ಹಾಗಾಗಿ ಇವತ್ತು ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರಲ್ಲಿ ಒಂದು ಹೋರಾಟಗಾರನ ನಾನು ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಒಬ್ಬ ಹೋರಾಟಗಾರನ ಮತ್ತು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನನಗೂ ಕೂಡ ಇವತ್ತು ಅನೇಕ ಹಿರಿಯರ ಆಶೀರ್ವಾದದಿಂದ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷ ತರತಕ್ಕಂಥ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹೋರಾಟ ಅಂತ ಹೇಳಿದ್ರೆ ನನಗೆ ರಾಜ್ಯದಲ್ಲಿ ನೆನಪಾಗ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ಮಾತ್ರ. ಈ ರಾಜ್ಯದಲ್ಲಿ ದೀನ ದಲಿತರ ಪರವಾಗಿ, ಈ ನಾಡಿನಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ಪರವಾಗಿ ಇವತ್ತು ಸದಾಕಾಲ ಕಳೆದ ಮೂರು ನಾಲ್ಕು ದಶಕಗಳಿಂದ ಈ ಧ್ವನಿ, ಈ ಎಲ್ಲರ ಧ್ವನಿಯಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಪೂಜ್ಯ ತಂದೆಯವರು. ನನಗೆ ಈ ಮಾತನ್ನು ಹೇಳೋದಕ್ಕೆ ಏನೂ ಕೂಡ ಸಂಕೋಚ ಇಲ್ಲ. ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರನ್ನ ಇವತ್ತು ಬೆಂಗಳೂರಿನಿಂದ ಹಿಡಿದು ಗುಲ್ಬರ್ಗಾವರೆಗೂ, ಇವತ್ತು ಗುಲ್ಬರ್ಗ ಹೋಗ್ಲಿ, ಬಿಜಾಪುರ ಹೋಗ್ಲಿ, ಬೆಳಗಾವಿಗೆ ಹೋಗ್ಲಿ, ಯಡಿಯೂರಪ್ಪನವ್ರನ್ನ ಗುರುತಿಸ್ತಾರೆ ಅಂತ ಹೇಳಿದ್ರೆ ಒಬ್ಬ ಹೋರಾಟಗಾರ ಅಂತೇಳಿ ಗುರುತಿಸ್ತಾರೆ ಹೊರತು ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಬ್ಬ ವೀರಶೈವ ಮುಖಂಡ ಅಂತೇಳಿ ಯಾರು ಕೂಡ ಗುರುತಿಸೋದಿಲ್ಲ. ಇವತ್ತು ಯಡಿಯೂರಪ್ಪನವರಲ್ಲಿ ಒಂದು ಹೋರಾಟ ಹೋರಾಟಗಾರನ ಗುರುತು ಮಾಡಿದ್ದಾರೆ.
ನಾನು ಕೂಡ ಚಿಕ್ಕ ವಯಸ್ಸಿಂದ ಯಡಿಯೂರಪ್ಪನ ನೋಡ್ಕೊಂಡು ಬಂದಿದ್ದೇನೆ ಮಗನಾಗಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಯಾವತ್ತೂ ಕೂಡ ಇವತ್ತು ಯಾರಿಗೆ ಧ್ವನಿ ಇಲ್ಲ, ಧ್ವನಿ ಧ್ವನಿಗಳ ಪರವಾಗಿ ಇವತ್ತು ಹೋರಾಟವನ್ನು ಮಾಡಿದ್ರು. ಅನೇಕ ಅವರು ಕೈಗೊಂಡಂತ ಪಾದಯಾತ್ರೆಗಳು, ಹೋರಾಟಗಳು, ಸತ್ಯಾಗ್ರಹಗಳು, ಬಹುಶಃ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದಲ್ಲಿ ಮಾಡಿದಷ್ಟು ಹೋರಾಟಗಳು ರಾಜ್ಯದ ಮತ್ತೊಬ್ಬ ಯಾವುದೇ ಒಬ್ಬ ರಾಜಕಾರಣಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮತ್ತೊಂದು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಗೆ ಹೆಮ್ಮೆ ಇವತ್ತು, ಹೆಮ್ಮೆ ಇದೆ ಇವತ್ತು. ಪೂಜ್ಯ ತಂದೆಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಗರಡಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ನನ್ನ ಬಾಲ್ಯದಿಂದನೂ ಕೂಡ ನಾನು ನೋಡ್ಕೊಂಡು ಬಂದಿದ್ದೇನೆ. ಈ ಸಂದರ್ಭ ನಮ್ಮ ತಾಯಿಯನ್ನು ಕೂಡ ನೆನಪು ಮಾಡ್ಕೋಬೇಕು ನಾನು. ನಮ್ಮ ಶಿಕಾರಿಪುರ ಮನೆಯಲ್ಲಿ, ಯಡಿಯೂರಪ್ಪನವ್ರ ಮನೆಯಲ್ಲಿ ನಮ್ಮ ಬಸವರಾಜಣ್ಣ ಇಲ್ಲೇ ಕೂತಿದ್ದಾರೆ, ಪರಿವಾರದವರು, ಅಮ್ಮನವರಾಗ್ಲಿ ತಂದೆಯವರ ಒಂದು ಆದರ್ಶ ಯಾವ ರೀತಿ ನಮ್ಮ ಮನೆಯಲ್ಲೂ ಕೂಡ ಮನೆ ಮಾಡಿತ್ತು ಅನ್ನೋದಕ್ಕೆ ಯಡಿಯೂರಪ್ಪನವರ ನಮ್ಮ ಮನೆಯಲ್ಲಿ ಅವತ್ತಿನಿಂದ ಹಿಂದಿನ ಹಿಂದಿನವರೆಗೂ ಸಹ ನಮ್ಮ ಮನೆಗೆ ಯಾರೇ ಬಂದರೂ ಸಹ ಅವನು ಯಾವ ಜಾತಿ ಯಾವ ವರ್ಗದವರು ಅಂತೇಳಿ ಕೇಳಿರ್ತಕ್ಕಂಥ ಒಂದೇ ಒಂದು ಉದಾಹರಣೆ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಇವತ್ತು ತಂದೆಯವರು ಇರ್ಬೋದು, ನಮ್ಮ ತಾಯಿಯವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಇವತ್ತು ನಮ್ಮ ಯಡಿಯೂರಪ್ಪನವ್ರ ಮನೆಗೆ ಯಾರೇ ಬಂದರೂ ಸಹ ತಂದೆಯವರಾಗ್ಲಿ ನಮ್ಮ ತಾಯಿಯವರು ಯಾವತ್ತೂ ಕೂಡ ಬಂದಂತವ್ರಿಗೆ ಕೇಳಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, ಊಟ ಆಗಿದೆಯಾ ನಿಂದು, ತಿಂಡಿ ಆಗಿದೆಯಾ ನಿಂದು, ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ರು. ಅದು ಯಾವುದೇ ಸಮುದಾಯಗಳಿರ್ಬೋದು, ಇವತ್ತು ಯಾರೇ ನಮ್ಮ ಮನೆಗೆ ಬಂದರೂ ಕೂಡ ಅತಿಥಿ ಸತ್ಕಾರವನ್ನ, ಯಾಕೆ ನಾವು ಸಾಮಾಜಿಕ ಇವತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೇವೆ. ಇವತ್ತು ಅಣ್ಣ ಬಸವಣ್ಣನವರು ಒಂದು ಸಮಾನತೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇವತ್ತು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಇವತ್ತು ನನಗೆ ಹೆಮ್ಮೆ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರ ಮಗಾಗಿ ಈ ವೇದಿಕೆ ಮೂಲಕ ನಾನು ರಾಜಕಾರಣ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಒಬ್ಬ ರಾಜ್ಯದ ಅಧ್ಯಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯಡಿಯೂರಪ್ಪನವ್ರ ಮಗನಾಗಿ ತಂದೆಯವರು ಯಾವ ರೀತಿ ನನಗೆ ಒಂದು ಮಾರ್ಗದರ್ಶನವನ್ನ ತಂದು ಕೊಟ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭ ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇವತ್ತು ಯಡಿಯೂರಪ್ಪನವರ ಹೋರಾಟ ಇರ್ಬೋದು, ಒಂದು ಕಡೆ ಯಡಿಯೂರಪ್ಪನವರ ಹೋರಾಟದ ಗುಣ, ಅವರ ಒಂದು ಆದರ್ಶ ಬಹುಶಃ ನನ್ನಲ್ಲೂ ಕೂಡ ನಾನೊಬ್ಬ ರಾಜ್ಯದ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಆ ಸಮಾಜ ಈ ಸಮಾಜ ಅನ್ನೋದಕ್ಕಿಂತ ಹೆಚ್ಚಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜಕ್ಕೆ ಒಂದು ಗುರುತಿಸಬೇಕು ಅನ್ನೋ ಒಂದು ಒಳ್ಳೆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರೂ ಕೂಡ ಗುರುತಿಸಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ.